ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಅವಳಿ ನಗರ ಧಾರವಾಡ ಹುಬ್ಬಳ್ಳಿಯಲ್ಲಿ ದಿನೇ ದಿನೇ ಹೆಚ್ಚುತ್ತಿರುವ ಅಪರಾಧಗಳನ್ನು ತಡೆಯಲು ಧಾರವಾಡ ಉಪನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಆದ ಉಮೇಶ್ ಪಾಟೀಲ್ ಅವರು ಯುವಕರಿಗೆ ಅಪರಾಧಗಳು ನಡೆಯದಂತೆ ಯಾವ ರೀತಿ ತಮ್ಮ ಇಲಾಖೆ ಜೊತೆ ಸಹಕರಿಸಬೇಕು ಎಂದು ತಿಳಿಸಿ ಹೇಳಿದರು. ತಮ್ಮ ಇಲಾಖೆಗೆ ಫೋನ್ ಮಾಡಿದರೆ ಸಾಕು, ತಾವು ಇದ್ದಲ್ಲಿಗೆ ಬಂದು ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದರು. ಅಪರಾಧಗಳು ನಡೆಯದಂತೆ ತಡೆಯಲು ಪೊಲೀಸ್ ಇಲಾಖೆಯ ಜೊತೆ ಕೈ ಜೋಡಿಸಬೇಕೆಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಉಪನಗರ ಠಾಣೆಯ ಎಎಸ್ಐ ಪಿಎಂ ಅಂಗಡಿ ಕಿತ್ತೂರ್ ಹಾಗೂ ಸಿಬ್ಬಂದಿ ಇದ್ದರು.
ನಮ್ಗೆ ಅನುಕೂಲ ಆಗ್ತೈತಿ. ನೀವೆಲ್ಲ ಆಟೋ ಡ್ರೈವರ್ಸ್ ಪೊಲೀಸ್ ಸ್ಟೇಷನ್ number ಗೊತ್ತೈತಿ. ಜೊತೆಗೆ ಒನ್ ಒನ್ ಟು ನಂಬರ್ಗೆ ಇಮಿಡಿಯೇಟ್ಲಿ ಕಾಲ್ ಮಾಡ್ರಿ, ನಮಗೆ ಹೆಲ್ಪ್ ಆಗ್ತೈತಿ, ಜೊತೆಗೆ ಆ, ನಿಮಗೆ ಸೊಸೈಟಿಗೂ ಹೆಲ್ಪ್ ಆಗ್ತೈತಿ. ಇಲ್ಲ ಅಂದ್ರೆ ಏನಾಗ್ತೈತೆ, ಸುಮ್ಮನೆ ಎಲ್ಲೋ ಇಲ್ಲೇ ಒಂದು ಏನೋ ಒಂದು ಸಮಸ್ಯೆ ಆಗ್ತದ, ಆ ಸಮಸ್ಯೆ ಎಲ್ಲರೂ ಪರದಾಡಬೇಕಾಗ್ತದೆ. ಸೊ ಅಂತ ಆಗೋದು ಬೇಡ. ನಿಮ್ಗೆ ಏನಾದ್ರು ಅಂತ ಕಂಡು ಬಂದ್ರೆ ಆಮೇಲೆ ನೀವು ಏನಾಗ್ತದೆ, ಯಾರೋ ವೇಷವಾಟಿಗೆ ಸಂಬಂಧಪಟ್ಟಂಗೆ ಯಾರು ಆಗಿರ್ಬೋದು, ನೀವು ಆಟೋ ಡ್ರೈವರ್ಸ್ ಒಂದಷ್ಟು ಮಂದಿ ಚಲೋ ಇರ್ತೀರಿ. ಇನ್ನು ಯಾರೋ ಒಂದಷ್ಟು ಮಂದಿ ಏನ್ ಮಾಡ್ತಿರ್ತಾರೆ ಅಂದ್ರೆ ಸುಮ್ಮನೆ ಯಾರೋ ಒಬ್ರು ಕರ್ಕೊಂಡು ಹೋಗೋದು, ಯಾರೋ ಕರ್ಕೊಂಡು ಬಿಡೋದು, ಇಂಥವೆಲ್ಲ ಮಾಡ್ತಿರ್ತಾರೆ. ಅಂಥವು ಕಂಡು ಬಂದಂದ್ರೆ ನಮ್ಗೆ ಇಮಿಡಿಯೇಟ್ಲಿ ಹೇಳಬೇಕು. ಆಮೇಲೆ ಈ ಏನು ನೀವು ಡೇ ಟೈಮ್ದಾಗ ಆಗಿರ್ಬೋದು, ನೈಟ್ ಟೈಮ್ದಾಗ ಆಗಿರ್ಬೋದು ಅಡ್ಡಾಡ್ಬೇಕು. ಈ ಥರ ನಮ್ಗೆ ಸಂಶಯ ಐತಿ ಸರ್ ಅದು ಹೇಳಿದ್ರೆ ನಾವು ಯಾವತ್ತೂ ನೀವು ನಾ ನಾವು ಫಸ್ಟ್ ಕೊಡ್ತೀನಿ. ಯಾವ ಕಾರಣಕ್ಕೂ ನಿಮ್ಗೆ ಪೊಲೀಸ್ ಸ್ಟೇಷನ್ಗೆ ಅಡ್ಡಾಡಂಗೆ ಮಾಡಂಗಿಲ್ಲ, ಯಾವ ಕಾರಣಕ್ಕೂ ಅಲ್ಲಿ ಬರೋದು ಬೇಡ. ಜಸ್ಟ್ ನಿಮ್ಗೊಂದು ಫೋನ್ ಮಾಡಿದ್ರೆ ಸಾಕು, ನಾವು ಸೋಮೋಟೋ ಅಂದ್ರೆ ಸರ್ಕಾರಿ ತರಪಿ ಏನು ಅದ್ರ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು ಅದ್ರ ಪ್ರಕಾರ ನಾವು ಕ್ರಮ ತೆಗೆದುಕೊಳ್ತೀವಿ. ಸೊ ಇದನ್ನ ಎಲ್ಲರೂ ತಾವು ಸ್ಟೂಡೆಂಟ್ಸ್ ಆಗಿರ್ಬೋದು, ಆಟೋ ಡ್ರೈವರ್ಸ್ ಆಗಿರ್ಬೋದು, ನೀವು ಎಲ್ಲರೂ ಮನಸ್ಸಲ್ಲಿ ಇಟ್ಕೊಳ್ರಿ. ಈಗ ಹಳೆ ಕಾಲದಂಗ ಪೊಲೀಸಿಂಗ್ ಇಲ್ಲ, ಎಲ್ಲರೂ ನಾವು ನಿಮ್ಮ ಹತ್ರಕ್ಕನ ಬರ್ತೀವಿ, ನಿಮ್ಗೆ ಎಲ್ಲಾದ್ರೊಳಗೆ ಸಜೆಷನ್ ತಗೋತೀವಿ. ಆಮೇಲೆ ಸಾಮಾಜಿಕವಾಗಿ ಏನ್ ಶಾಂತಿನ ಮತ್ತು ನೆಮ್ಮದಿನ ಹೆಂಗೆ ಕಾಪಾಡ್ಬೇಕಲ್ಲ, ಆ ಉದ್ದೇಶವಾಗಿ ಎಲ್ಲರೂ ನಾವು ನಿಮ್ಮ ಜೊತೆಗೆ ಇರ್ತೀವಿ. ಅದಕ್ಕೋಸ್ಕರ ನೀವು ಏನ್ ಮಾಡ್ಬೇಕು, ನಮ್ಗೆ ಮಾಹಿತಿ ಕೊಟ್ರೆ ಸಾಕು. ಮಾಹಿತಿಲಿಂದ ಮುಂದುವರೆದ ನಾವು ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತದೆ. ಯಾಕಂದ್ರೆ ಈಗ ನಾವು ಪೊಲೀಸರು ಇರ್ತೀವಿ, ಫಾರ್ ಎಕ್ಸಾಂಪಲ್ ನೀವು ವ್ಯಕ್ತಿ ಇರ್ತಾರೆ, ಇವ್ರ ಮನೆ ಒಳಗೆ ಏನ್ ನಡೆದಿದೆ ಅಂದ್ರೆ ನಮಗೆ ಗೊತ್ತಿರೋದಿಲ್ಲ. ಅವರಾದ್ರೂ ಒಂದು ಹೇಳಬೇಕು, ಇಲ್ಲ ಬೇರೆದವ್ರು ಯಾವ್ದಾದ್ರು ಸುತ್ತಮುತ್ತ ಯಾರಾದ್ರೂ ಹೇಳಬೇಕು. ಈಗ ನಮ್ಗೆ ಏನು ಗೊತ್ತಿಲ್ಲ ಅಂದಾಗ ಯಾವ್ದೋ ಒಂದು ಘಟನೆ ವೈಯಕ್ತಿಕವಾಗಿ ಘಟನೆ ನಡೆದಾಗ ಅದು ಇನ್ನೊಂದು ಎಲ್ಲದನ್ನೂ ಬೇರೆ ರೀತಿಯಾದಂತಹ ಸ್ವರೂಪನ ಪಡ್ಕೊಳ್ತದೆ. ಸೊ ಹಿಂಗಾಗಿ ಏನೇ ಸಮಸ್ಯೆ ಇತ್ತಲ್ಲಿ ಸಮ ನಿಮ್ಗೆ ಎಲ್ಲಿ ಸೊಸೈಟಿದೊಳಗೆ ಎಲ್ಲೇ ಒಂದು ಸಣ್ಣ ಸಮಸ್ಯೆ ಇತ್ತಂದ್ರು ಇಮಿಡಿಯೇಟ್ಲಿ ಪೊಲೀಸರ ಗಮನಕ್ಕೆ ತಗೊಂಬರ್ರಿ. ಅದ್ರ ಬಗ್ಗೆ ಏನಿರ್ತದೋ ನಾವು ಕ್ರಮ ತೆಗೆದುಕೊಂಡು ಅದು ಆಗ್ಲಾರ್ದಂಗೆ ನೋಡ್ಕೊಳ್ತೀವಿ. ಇಲ್ಲಿಕಂದ್ರೆ ಏನಾಗ್ಬಿಡ್ತೈತೆ, ದಿನದಿಂದ ದಿನೇ ಪ್ರಕರಣಗಳು ಹೆಚ್ಚಾಕೊಂಡು ಹೋಗ್ತಾವ, ದಿನದಿಂದ ದಿನೇ ಸಮಸ್ಯೆಗಳು ಹೆಚ್ಚಾಕೊಂಡು ಹೋಗ್ತಾವ. ಯಾರೋ ಒಬ್ರು ರೋಡ್ ಮೇಲೆ ಆಕ್ಸಿಡೆಂಟ್ ಆಗ್ತಿದ್ರೆ ಅಟ್ಲೀಸ್ಟ್ ಒಂದು ಜೀವ ಉಳಿತಿರ್ತದ. ಸೊ ಹಿಂಗೆ ಒಟ್ಟು ನೀವೇನು ಸಮಾಜದ ಬಗ್ಗೆ ಕಳಕಳಿ ಕಳಕಳಿ ಇರ್ಲಿ, ಸಮಾಜಕ್ಕೋಸ್ಕರ ಏನಾದ್ರೂ ಕೆಲಸ ಮಾಡ್ಬೇಕು ಅನ್ನೋದು ಮನಸ್ಸಲ್ಲಿರ್ಲಿ. ನಿಮ್ಗೆ ಯಾವುದೇ ರೀತಿಯಾದಂಥ ತೊಂದರೆನ ಯಾವುದೇ ಕಾರಣಕ್ಕೂ ನಾವು ಇಲ್ಲ, ನೀವು ನಮಗೆ ಸಹಕಾರ ಕೊಡ್ರಿ. ಏನ್ ಪಬ್ಲಿಕ್ ಸಹಕಾರದಿಂದಲೇ ನಮ್ಗೆ ಕೆಲಸಗಳು ಬಹಳ ಆಗ್ತಿರ್ತವೆ. ಸಾಮಾಜಿಕವಾಗಿ ನಾವ್ ಏನ್ ನ್ಯಾಯ ದೊರಕ- ದೊರಕಿಸ್ಕೊಡ್ಬೇಕು, ಅದಕ್ಕೆ ನಮ್ಗೆ ಮಾಹಿತಿ ಬೇಕು. ಸೊ ಅದಕ್ಕೋಸ್ಕರ ತಾವೆಲ್ಲರೂ ಮಾಹಿತಿ ಕೊಡ್ರಿ. ನಿಮಗೋಸ್ಕರ, ನಿಮ್ಮ ಸುರಕ್ಷತೆಗೋಸ್ಕರ ನಾವು ಯಾವಾಗ್ಲೂ ಇರ್ತೀವಿ ಅಂತ ಈ ಮೂಲಕ ಹೇಳ್ತೇನೆ. ಎಲ್ಲರೂ ಸೇರಿದ್ದಕ್ಕೆ ಧನ್ಯವಾದಗಳು. ನಾ ಏನ್ ಮಾಹಿತಿ ನಿಮ್ಗೆ ಹೇಳಿದ್ದೀನೋ ಆ ಮಾಹಿತಿನ ಮತ್ತೆ ನಿಮ್ಗೆ ಎಷ್ಟು ಜನ ಸಿಗ್ತಾರೋ ಅಷ್ಟು ಎಲ್ಲರಿಗೂ ಹೇಳಿ. ಹಾ, ಆಮೇಲೆ ಒನ್ ಒನ್ ಟೂ, ನಿಮ್ first one one two call, ಏನು ಸಮಸ್ಯೆ ಇದ್ರೆ ಒನ್ ಒನ್ ಟೂ ಕಾಲ್ ಮಾಡ್ರಿ. ಇಮಿಡಿಯೇಟ್ಲಿ ಎಲ್ಲ ರಿಸಾಲ್ವ್ ಮಾಡ್ಲಿಕ್ಕೆ ನಾವು ಮುಂದೆ ಏನು ಕ್ರಮ ತಗೋಬೇಕು ನಾವು ತಗೋತೀವಿ. Thank you.